ಅಂತಂದ್ರೆ ಇದು ನಮ್ಮ ನಿಜವಾದಂತಹ ಜಾನಪದ ಅಲ್ಲ. ಹಾಗಾದ್ರೆ ಯಾವುದು ನಮ್ಮ ಜಾನಪದ? ಗೀಗಿ ಪದ, ಸೋಬಾನೆ ಪದ, ಬೀಸೋ ಪದ, ಹಂತಿ ಪದ, ಮೊಹರಂಗಳಲ್ಲಿ ಹಾಡುವಂತಹ ರಿವಾಯತ್ ಪದ, ಇವೆಲ್ಲವೂ ಕೂಡ ನಮ್ಮ ಜಾನಪದದ ಮೂಲ ಬೇರುಗಳು. ಹಳ್ಳಿಯೊಳಗ ಮದುವೆ ಮಾಡ್ತಿದ್ರು, ಆ ಸಂಭ್ರಮನೇ ಬೇರೆ. ಆದ್ರೆ ಇತ್ತೀಚಿನ ಎಲ್ಲ ಡಿಜಿಟಲ್ ಮದುವೆಗಳು. ಗಂಡ ಇಂಡಿಯಾದಾಗಿದ್ರೆ ಹೆಂಡತಿ ಅಮೆರಿಕದಾಗಿರ್ತಾಳ, ಫೋನ್ಯಾಗ ತಾಳಿ ಕಟ್ಟೋದು. ಎಂತ ಸಂಪ್ರದಾಯ ರೀ! ಅವಾಗೆಲ್ಲ ಎಂತ ಅದ್ಭುತವಾದಂತಹ ಸೋಬಾನೆ ಪದಗಳನ್ನು ಹಾಡಿ ಮದುವೆ ಮಾಡ್ತಿದ್ರು. ಮಕ್ಕಳಿಗೆ ತಾಯಿ ಮಲಗಿಸ್ಬೇಕಾದ್ರೆ ಹಾಡುವಂತಹ ಜೋಗಳ ಪದ, ಅವು ಕೂಡ ನಮ್ಮ ಜಾನಪದದ ಒಂದು ಭಾಗ. ಒಂದು ಗೀತೆಯನ್ನು ಹಾಡಿ ನನ್ನ ಮುಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ. ನಮ್ಮ ಜಾನಪದರು ಗಣೇಶನನ್ನು ಯಾವ ರೀತಿ ಸ್ಮರಿಸಿದ್ರು ಅನ್ನೋದು ಒಂದು ಗೀಗಿ ಪದದಲ್ಲಿ. ಬಂದೆವು ನಾವು ನಿಮ್ಮ ಚರಣಕ, ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗಾ, ನಿನ್ನ ನೆನೆದು ಬಂದೆವು ಗೀಗಿ, ನಿನ್ನ ನೆನೆದು ಹಾಡೆವು ಗೀಗಿ, ಬಂದ ಕಷ್ಟ ಮಾಯವಾಗಿ ಹೋಗಲಪ್ಪ ದೂರವಾಗಿ, ನೀಡ ನಮ್ಗ ಸುಖ. ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗಾ, ನಿನ್ನ ನೆನೆದು ಬಂದೆವು ಗೀಗಿ. ನಮ್ಮೂರ ಬ್ಯಾನಕೆರೆಗೆ ಆರ್ನೂರು ತೆಂಗಿನಕಾಯಿ, ಮ್ಯಾಲೆ ನೂರಡಿಕೆ ಬಿಳಿಯಲೆ ಗೀಗಿ, ಕಬ್ಬಿನ ಜಲ್ಲೆ ನೆಲ್ಲೆ ಗಡ್ಲು ಬೆಲ್ಲದ ಚೂರಿನಗೆ ನೀಡ ನಮ್ಗ.